NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಸುಪ್ರೀಂ ಕೋರ್ಟ್ ಕೇಸ್ ಗೆದ್ದವರಂತೆ ಬೀಗಬೇಡಿ, ಧರ್ಮಸ್ಥಳ ಧರ್ಮಯುದ್ಧದಲ್ಲಿ ನಾವೇ ಗೆಲ್ತೀವಿ ಅಂತ ಹೇಳಿ ಸಮೀರ್ ಪರ ವಕೀಲ ಹೇಳಿದ್ದಾರೆ. ಹೌದು, ಸಮೀರ್ ಪರ ವಕೀಲ ಹಾಗೆ ಸಾಮಾಜಿಕ ಹೋರಾಟಗಾರ CS Dwarakanath ತಮ್ಮ ಅಧಿಕೃತ ಫೇಸ್ಬುಕ್ ಖಾತೆಯಲ್ಲಿ ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಆರೋಪಿಸಲಾಗಿರುವಂತಹ ಅತ್ಯಾಚಾರ ಹಾಗೆ ಕೊಲೆ ಪ್ರಕರಣಗಳ ಕುರಿತು ಹರಿದಾಡ್ತಾ ಇರುವಂತಹ ಸುದ್ದಿಗಳ ಕುರಿತು ಹರಿಹಾಯ್ದಿದ್ದಾರೆ. ಸುಪ್ರೀಂ ಕೋರ್ಟ್ನ ಕೇಸನ್ನ ಗೆದ್ದು ಬಿಟ್ಟವರಂತೆ ಸಂಭ್ರಮಿಸ್ತಾ ಇದ್ದಾರೆ. ಧರ್ಮಸ್ಥಳ ಧರ್ಮಯುದ್ಧದಲ್ಲಿ ನಾವೇ ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ಇದೆ ಅಂತ ಹೇಳಿರುವಂಥದ್ದು. ಸರ್ಕಾರದ ಒಂದು ಭಾಗ, ಮಾರಿಕೊಂಡ ಮಾಧ್ಯಮಗಳು, ಅಪಾರ ಹಣ, ಧರ್ಮದ ಹೆಸರಿನ ಸುಳ್ಳುಗಳು, ಹೀಗೆ ಇವೆಲ್ಲವೂ ಕೂಡ ಒಂದೆಡೆ ನಿಂತರೆ ನ್ಯಾಯದ ಪರವಾಗಿ ಹೋರಾಡ್ತಾ ಇರೋರು ಮತ್ತೊಂದು ಕಡೆ ನಿಂತಿದ್ದಾರೆ ಅಂತ ಹೇಳಿ ದ್ವಾರಕನಾಥ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಅನ್ನ ಹಂಚಿಕೊಂಡಿರುವಂಥದ್ದು. ಚಿನ್ನಯ್ಯ ಸುಜಾತಾ ಭಟ್ರವರ ಕ್ಷುಲ್ಲಕ ವಿಚಾರ ಹಿಡಿದುಕೊಂಡಿರುವಂತಹ ಅತ್ಯಾಚಾರಿಗಳ, ಕೊಲೆಗಡುಕರ ಅನುಯಾಯಿಗಳು ಸುಪ್ರೀಂ ಕೋರ್ಟ್ನಲ್ಲಿ ಕೇಸನ್ನ ಗೆದ್ದು ಬಿಟ್ಟಿದ್ದೀವಿ ಅನ್ನುವಂಥ ಸಂಭ್ರಮದಲ್ಲಿದ್ದಾರೆ. ಸರ್ಕಾರದ ಒಂದು ಭಾಗ, ವಿರೋಧ ಪಕ್ಷ, ಮಾರಿಕೊಂಡ ಮಾಧ್ಯಮಗಳು, ಅಪಾರ ಹಣ, ಆಸ್ತಿ, ಅಂತಸ್ತು, ಪ್ರಭಾವ, ಧರ್ಮದ ಹೆಸರಿನ ಸುಳ್ಳು ಭ್ರಮೆಗಳೆಲ್ಲವೂ ಕೂಡ ಒಂದು ಕಡೆ ಇದೆ. ಧರ್ಮಸ್ಥಳದ ಪಾವಿತ್ರತೆಯನ್ನ, ಮಂಜುನಾಥ ಸ್ವಾಮಿ ಹಾಗೆ ಅಣ್ಣಪ್ಪ ಸ್ವಾಮಿಗಳ ಭಕ್ತಿ ಪರಂಪರೆಯನ್ನ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಹೊತ್ತವರು ಮತ್ತೊಂದು ಕಡೆಯಲ್ಲಿ ಸ್ಪಷ್ಟವಾಗಿ ನಿಂತಿದ್ದಾರೆ. ಅಸಹಾಯಕರಾಗಿ, ರೇಪ್ಗೆ ಒಳಗಾಗಿ, ಕೊಲೆಗೀಡಾಗಿ ಹೂಳಲ್ಪಟ್ಟಂತಹ ಅಮಾಯಕರ ಕುಟುಂಬಗಳಿಗೆ ಸಾಂತ್ವನವನ್ನ ಹೇಳೋದಕ್ಕೆ ಹಾಗೆ ಅಪರಾಧಿಗಳನ್ನ ಗುರುತಿಸಿ ಅವರಿಗೆ ಶಿಕ್ಷೆಯನ್ನ ಕೊಡೋದಕ್ಕೆ ಪಣತೊಟ್ಟವರು ಜನಸಾಮಾನ್ಯರು, ಬಡವರು, ನಿರ್ಗತಿಕರು, ನ್ಯಾಯಪರರು, ಸಂವಿಧಾನದ ರಕ್ಷಕರು, ಜಾತಿ, ಧರ್ಮ, ಪಕ್ಷ, ಸಿದ್ಧಾಂತಗಳನ್ನ ಬದಿಗೊತ್ತಿ ನ್ಯಾಯಕ್ಕಾಗಿ ಹೋರಾಡ್ತಾ ಇರೋರು ಮತ್ತೊಂದು ಕಡೆಯಲ್ಲಿ ದಿಟ್ಟವಾಗಿ ನಿಂತಿದ್ದಾರೆ, ಜೊತೆಗೆ ಸಂಘಟಿತರಾಗ್ತಾ ಇದ್ದಾರೆ. ನಿಜಕ್ಕೂ ಕೂಡ ಧರ್ಮಕ್ಕೂ ಅಧರ್ಮಕ್ಕೂ ನಡುವೆ ಧರ್ಮಯುದ್ಧ ಇದೀಗ ಆರಂಭ ಆಗಿದೆ. ನೈತಿಕವಾಗಿ ಕೊಲೆಗಡುಕರ ಪರವಾಗಿ ನಿಲ್ಲಲಾರದೆ ಸಂತ್ರಸ್ತರ ಪರವೂ ಕೂಡ ಪೂರ್ಣ ಮನಸ್ಸಿಲ್ಲದೆ ಮಧ್ಯವರ್ತಿಗಳಾಗಿದ್ದಂತಹ ಕೆಲವರು ಇನ್ನೇನು ಧರ್ಮಸ್ಥಳದ ವಿಚಾರ ಮುಗಿದೇ ಹೋಯ್ತಲ್ಲ ಅಂತ ಹೇಳಿ ತಮ್ಮ ಮನಸ್ಸೋ ಇಚ್ಛೆಗೆ ತಕ್ಕಂತೆ ಮಾರಿಕೊಂಡ ಮಾಧ್ಯಮಗಳು ಕೊಡ್ತಾ ಇರುವಂತಹ ತೀರ್ಪುಗಳನ್ನ ಅಂತಿಮ ಅಂತ ಹೇಳಿ ಭಾವಿಸಿ ಕೂಕವಾಡ್ತಾ ಇದ್ದಾರೆ. ಅಂಥವರನ್ನ ನಿರ್ಲಕ್ಷಿಸಿ. ಮಾನಭಂಗ ಮಾಡಿದವರ, ಕೊಲೆಗಡುಕರ, ದೂರು ನೀಡದಂತೆ ಹೆದರಿಸಿದವರ ಕುರಿತು ಸಾಕಷ್ಟು ಮಾಹಿತಿಗಳಿದ್ದರೂ ಕೂಡ ಅವರಲ್ಲಿ ಯಾರೂ ಕೂಡ ಬಂಧಿಸಿ ವಿಚಾರಣೆಗೆ ಒಳಪಡಿಸಿಲ್ಲ. ದೂರು ಕೊಟ್ಟವರನ್ನ, ನ್ಯಾಯಕ್ಕಾಗಿ ಹೋರಾಡಿದವರನ್ನೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಿರುವಂಥದ್ದು ನಮ್ಮ ಹೋರಾಟದ ಸ್ಪಿರಿಟ್ ಅನ್ನ ಕುಗ್ಗಿಸೋದಕ್ಕೆ, ನಮ್ಮಲ್ಲಿನ ನೈತಿಕ ಕಿಚ್ಚನ್ನ ಧೃತಿಗೆಡಿಸೋದಕ್ಕೆ ಮಾಡ್ತಾ ಇರುವಂತಹ ಷಡ್ಯಂತ್ರಗಳು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಇವೆಲ್ಲವೂ ಕೂಡ ಸಾರ್ವಜನಿಕರಲ್ಲಿ ಅನುಮಾನಗಳನ್ನ ಹುಟ್ಟಿಸುವಂತೆ, ಹೋರಾಟಗಾರರ ಬೆಂಬಲಗಳನ್ನ ಗೊಂದಲಗೊಳಿಸುವಂತೆ ಮಾರಿಕೊಂಡ ಮಾಧ್ಯಮಗಳು ಮಾಡ್ತಾ ಇರುವಂತಹ ಕುತಂತ್ರಗಳು ನಮಗೆ ಸ್ಪಷ್ಟವಾಗಿ ಅರ್ಥ ಆಗಬೇಕು. ನಮ್ಮದು ನ್ಯಾಯಯುತ ಧರ್ಮಯುತ, ನೈತಿಕತೆಯ, ದೇಶಪ್ರೇಮದ ಹೋರಾಟ. ನಮ್ಮ ಆಂದೋಲನಕ್ಕೆ ಖಂಡಿತವಾಗಿಯೂ ಜಯ ಸಿಕ್ಕೇ ಸಿಗುತ್ತೆ. ಯಾರು ಕೂಡ ಎದೆಗುಂದಬೇಡಿ, ವಿಚಲಿತರಾಗಬೇಡಿ. ಈ ಹೋರಾಟದಲ್ಲಿ ತಾಯಂದಿರು, ಯುವಕರು ಹೆಚ್ಚೆಚ್ಚು ಪಾಲ್ಗೊಳ್ಳಿ. ಈ ಐತಿಹಾಸಿಕ ಸಂಗ್ರಾಮದಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸವನ್ನ ಇಡಿ. ನೀವು ಕೂಡ ಈ ಸಂಗ್ರಾಮದ ಭಾಗವಾಗಿ ಇತಿಹಾಸದಲ್ಲಿ ನಿಮ್ಮ ಹೆಸರು ಅಜರಾಮರವಾಗಿ ಉಳಿದು ಹೋಗುತ್ತೆ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.